ಸ್ಟೆಪ್ಸ್ನ ನಾವು ನೋಡಿದ್ರೆ ಬಹಳ ಆಶ್ಚರ್ಯ ಆಗುತ್ತೆ. ಬಹಳ ಫ್ಯೂಚರ್ ವಿಷನ್ ಇದೆ ಅವರಿಗೆ. ಯಾಕೆ ಅಂತಂದರೆ ಚಿಕ್ಕ ವಯಸ್ಸಿನಲ್ಲೇ ಅತಿ ಹೆಚ್ಚು ಹೆಸರು ಸಾಧನೆ ಮಾಡಿರುವಂತಹ ಪ್ರದೀಪ್ ಈಶ್ವರ್ ಅವರ ಮುಂದಿನ ನಡೆಗಳೇನಿದೆ ಅಚ್ಚುಮೆಚ್ಚಿಗೆ ಪಾತ್ರವಾಗುತ್ತೆ. ಫ್ಯೂಚರ್ ವಿಷನ್ನಲ್ಲಿ ಚಿಕ್ಕಬಳ್ಳಾಪುರನ ಮಾದರಿ ಕ್ಷೇತ್ರವನ್ನಾಗಿ ಮಾಡಲಿಕ್ಕೆ ಹೊರಡ್ತಿದ್ದಾರೆ. ನೋಡಿ, ಅವರ ಆಂಬುಲೆನ್ಸ್ ಕಾರ್ಯನೇ ತಗೊಳ್ಳಿ. ಅಮ್ಮ ಆಂಬುಲೆನ್ಸ್ ಅನ್ನೋದೇ ಹೊಸ ಕಲ್ಪನೆ. ಆ ಆಂಬುಲೆನ್ಸ್ಗೆ ಸರಿಯಾದ ತಂಡನ ಇಟ್ಟು ಇದುವರೆಗೂ ಬಹಳಷ್ಟು ಬಡ ರೋಗಿಗಳನ್ನು ರಕ್ಷಿಸಿರುವಂತಹ, ಪ್ರಾಣಗಳನ್ನು ರಕ್ಷಿಸಿರುವಂತಹ ಹೆಮ್ಮೆ ನಮ್ಮ ಜನಪ್ರಿಯ ಅಚ್ಚುಮೆಚ್ಚಿನ ಶಾಸಕರಾದ ಶ್ರೀ ಪ್ರದೀಪ್ ಈಶ್ವರ್ ಅವರ ಮುಡಿಗೆ ಸೇರುತ್ತೆ. ನೀವು ಹಾಗೆ ಬಡ ಮಕ್ಕಳಿಗೆ ನೋಡಿ, ಚಿಕ್ಕ ಮಕ್ಕಳಿಗೆ ಎಲ್ಲಾದರೂ ನಾವು ಕೇಳಿದ್ವಾ, ಸ್ಕಾಲರ್ಶಿಪ್ಸ್ನ ಕೊಡ್ತಿದ್ದಾರೆ. ಸ್ಕೂಲ್ ಮಕ್ಕಳಿಗೆ ಸ್ಕಾಲರ್ಶಿಪ್ಸ್ನ ಕೊಡ್ತಿದ್ದಾರೆ, ಕಾಲೇಜ್ನಲ್ಲಿ ಓದ್ತಾ ಇರೋರಿಗೆ ಸ್ಕಾಲರ್ಶಿಪ್ಸ್ನ ಕೊಡ್ತಿದ್ದಾರೆ. ಸರ್ಕಾರಿ ಮಕ್ಕಳು, ಅವ್ರ ಬುಕ್ಗೆ ದುಡ್ಡಿರಲ್ಲ, ಪೆನ್ಗಳಿಗೆ ದುಡ್ಡಿರಲ್ಲ, ಅವ್ರ ಹತ್ರ ಏನೂ ಇರಲ್ಲ, ಅಂಥವ್ರಿಗೆಲ್ಲನೂ ಸ್ಕಾಲರ್ಶಿಪ್ನ ಕೊಟ್ಟು ಅವ್ರ ಮನೇಲಿ ಬೆಳಕಾಗಿ ನಿಂತಿದ್ದಾರೆ. ಸರ್ಕಾರಿ ಶಾಲೆಯ ಚಿಕ್ಕ ಮಕ್ಕಳಿಗೆ, ಅಂಗನವಾಡಿ ಮಕ್ಕಳಿಗೆ ಬಟ್ಟೆನ ಕೊಡಿಸಿದ್ದಾರೆ, ಕಲರ್ ಬಟ್ಟೆಗಳನ್ನ. ಇವೆಲ್ಲ ಎಲ್ಲರೂ ಯುನಾನಿಮಸ್ ಆಗಿ ಎಲ್ಲರೂ ಮೆಚ್ಚಲೇಬೇಕಾದಂತಹ ವಿಷಯ. ನೋಡಿ, ಅವರು ಆರೋಗ್ಯ ಕ್ಷೇತ್ರಕ್ಕೂ ಒತ್ತು ಕೊಡ್ತಾರೆ, ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾಕ್ಷೇತ್ರಕ್ಕೂ ಒತ್ತು ಕೊಡ್ತಾರೆ. ಯಾವುದೇ ಮತದವರು ಬರಲಿ, ಎಲ್ಲರಿಗೂ ತನ್ನವರಂತೆ ನೋಡ್ಕೊಳ್ತಾರೆ. ಯಾವುದೇ ಮನೆ ಇರಲಿ, ಆ ಮನೆ ಯಾವುದು ಯಾರದು ಏನು ನೋಡೋದೇ ಇಲ್ಲ ಅವರು. ನಾವು ಕಣ್ಣಾರೆ ನೋಡ್ತಿರ್ತೀವಿ ಪ್ರತಿ ದಿವಸ. ಅಲ್ಲಿಗೆ ಹೋಗ್ತಾರೆ, ಅವ್ರ ಮನೆ ಒಳಗಡೆ ಕೂತ್ಕೊಳ್ತಾರೆ, ಅವರು ಏನು ಕೊಟ್ಟರು ಅದನ್ನು ತಿಂತಾರೆ. ಮೊನ್ನೆ ನಾವು ಮಂಚನಹಳ್ಳಿಯಲ್ಲಿ ನೋಡಿದ್ದೀವಿ, ಹಾಗೆ ಹೋಗ್ತಾ ಇದ್ದೀವಿ, ಒಂದು ಬೀದಿ ಪಕ್ಕದಲ್ಲಿ, ರೋಡ್ ಪಕ್ಕದಲ್ಲಿ ಒಂದು ಬಂಡಿಯಲ್ಲಿ ಬಂದು ನಮ್ಮ ಬಂಡಿಯಲ್ಲಿ ನೀವು ಊಟ ಮಾಡಬೇಕು ಅಂತ ಕೇಳ್ತಾರೆ ಒಬ್ಬರು. ಇವ್ರು ಏನು ನೋಡೋದೇ ಇಲ್ಲ. ಅಲ್ಲಿ ಅಧಿಕಾರಿಗಳಿರ್ತಾರೆ, ಇವ್ರು ದೊಡ್ಡ ಶಾಸಕರು, ಇಡೀ ಕರ್ನಾಟಕನೇ ಕೊಂಡಾಡ್ತಾ ಇರೋಂಥ ಶಾಸಕರಾದ್ರೂ ಇಮ್ಮಿಡಿಯೇಟ್ ಅಲ್ಲೊಂದು ಚೇರಲ್ಲಿ ಕೂತ್ಕೊಳ್ತಾರೆ, ಅವ್ರು ಕೊಟ್ಟಿರೋ ತಟ್ಟೆಯಲ್ಲಿರೋ ಅನ್ನನ ತಿಂತಾರೆ. ನೋಡಿ, ಇಂಥ ಆದರ್ಶವಾದಂತಹ ಶಾಸಕರು ಚಿಕ್ಕಬಳ್ಳಾಪುರಕ್ಕೆ ಸಿಕ್ಕಿರೋದೇ ನಮ್ಮೆಲ್ಲರ ಪುಣ್ಯ. ಮುಂದಿನ ದಿನಗಳಲ್ಲಿ ಅವರ ವಿಷನ್ ಏನಿದೆ, ಚಿಕ್ಕಬಳ್ಳಾಪುರನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗ್ಬೇಕು ಅಂತ ಹೇಳಿ ಎಲ್ಲರೂ ಒಗ್ಗಟ್ಟಾಗಿ ಅವ್ರಿಗೆ ಸಪೋರ್ಟನ್ನು ಮಾಡಬೇಕು. ಅವರ ಮುನ್ನಡೆ ಅಂತ ಏನಿದೆ, ಅವರ ಒಳ್ಳೆ ಒಳ್ಳೆ ಸ್ಟೆಪ್ಸ್ ಅಂತ ಏನಿದೆ, ಎಲ್ಲರೂ.